ಹಾರೋಹಳ್ಳಿ :ಹಾರೋಹಳ್ಳಿಯ ಸುಪ್ರಸಿದ್ಧ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಶ್ರೀ ಶಿರಡಿ ಸಾಯಿನಾಥ, ಶ್ರೀ ಲಕ್ಷ್ಮೀ ಸಮೇತ ಶ್ರೀ ಭೂವರಾಹಸ್ವಾಮಿ, ಮೇಲುಕೋಟೆ ಶ್ರೀ ಚೆಲುವನಾರಾಯಣ ಸ್ವಾಮಿ ಹಾಗೂ ಧನ್ವಂತರಿ ದೇವತಾ ಮೂರ್ತಿಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ದಿನಾಂಕ 22.05.2025 ಗುರುವಾರ ಬೆಳಗ್ಗೆ 8 ಗಂಟೆಯಿಂದ ನೆರವೇರಿಸಲಾಗುವುದು. ಮಧ್ಯಾಹ್ನ 1 ಗಂಟೆಯಿಂದ ಊಟದ ವ್ಯವಸ್ಥೆ ಏರ್ಪಡಿಸಲಾಗಿದ್ದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎಂ ಮಲ್ಲಪ್ಪನವರು ವಿನಂತಿಸಿಕೊಂಡರು. ಜಗದ್ಗುರು ಶ್ರೀ ಭಾರತಿ ತೀರ್ಥ ಪುರಸ್ಕಾರ ಪುರಸ್ಕೃತ ಶ್ರೀಮತಿ ದಿವ್ಯಶ್ರೀ ಮತ್ತು ಶ್ರೀ ದಿನೇಶ್ ಗುರೂಜಿಯವರ ಮೇಲ್ವಿಚಾರಣೆಯಲ್ಲಿ ಪೂಜಾ ಕೈಂಕರ್ಯಗಳು ನಡೆಯಲಿದ್ದು ತನು ಮನ ಧನ ಸಹಾಯ ಹಾಗೂ ಸಹಕಾರ ನೀಡಿದ ದೇವಸ್ಥಾನದ ಮಹಾಪೋಷಕರು ಮತ್ತು ಸೇವಾಕರ್ತರನ್ನು ಈ ಸಂದರ್ಭದಲ್ಲಿ ಸತ್ಕರಿಸಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ, ಎಚ್ ಆರ್ ಷಣ್ಮುಖ, ಎಲ್ ಶ್ರೀಕಂಠಯ್ಯ ಉಪಸ್ಥಿತರಿದ್ದರು.
ತಾವು ತಿಳಿದಂತೆ ಇದು ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಹಾರೋಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧವಾದಂಥ ಹಾಗೂ ಪ್ರಾಚೀನವಾದಂಥ ಅರುಣಾಚಲೇಶ್ವರ ದೇವಸ್ಥಾನ. ಈ ದೇವಸ್ಥಾನನ 2008ರಿಂದ ಇಲ್ಲಿಯ ತನಕ ಜೀರ್ಣೋದ್ಧಾರ ಕಾರ್ಯ ಮಾಡ್ತಾ ಇದ್ದೇವೆ. ಮೂರು ಭಾಗನ ಜೀರ್ಣೋದ್ಧಾರ ಮಾಡಿ ಇಲ್ಲಿಯ ತನಕ 56 ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇನ್ನು ಉಳಿದಿದ್ದಂತಹ ಪೂರ್ವ ಭಾಗದ 16 ಮಂಟಪಗಳ ಪೈಕಿ 5 ಮಂಟಪಗಳಲ್ಲಿ ದಿನಾಂಕ 21 ಮತ್ತು 22ನೇ ತಾರೀಕು ನಾಳೆ ಬುಧವಾರ ಮತ್ತು ಗುರುವಾರ 5 ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. 1 ಶ್ರೀಕೃಷ್ಣ ಪರಮಾತ್ಮ, 2 ಶಿರ್ಡಿ ಸಾಯಿಬಾಬಾ, 3 ಭೂವರಾಹಸ್ವಾಮಿ, 4 ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಹಾಗೂ ಧನ್ವಂತರಿ ದೇವರುಗಳ ಪ್ರತಿಷ್ಠಾಪನೆಯನ್ನು 22ನೇ ತಾರೀಕು ಬೆಳಿಗ್ಗೆ 8ರಿಂದ 9 ಗಂಟೆಯ ಶುಭ ಮುಹೂರ್ತದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಹಾಗೆಯೇ ಹೋಮ ಹವನ ಪೂಜಾ ಕಾರ್ಯಗಳು ಮಧ್ಯಾಹ್ನ 1 ಗಂಟೆ ತನಕ ಸಾಂಗೋಪಾಂಗವಾಗಿ ನಡೆಯಲಿದೆ. ಶ್ರೀ ದಿನೇಶ್ ಗುರೂಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರತಿಷ್ಠಾಪನೆಯ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸ್ಕೊಡೋದ್ರ ಜೊತೆಗೆ ಆಶೀರ್ವಚನ ಮತ್ತು ಇಲ್ಲಿಯ ತನಕ ನಮ್ಮ ಈ ಒಂದು ದೇವಸ್ಥಾನಕ್ಕೆ ಸಹಾಯ ಮಾಡಿದಂಥ ಎಲ್ಲ ಮಹನೀಯರಿಗೆ ಸತ್ಕರಿಸಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಲಿದ್ದೇವೆ. ಹಾಗೆ ಮಧ್ಯಾಹ್ನ 1 ಗಂಟೆಯಿಂದ 4:30, ಸಂಜೆ 4:30 ತನಕ ಶುಚಿಯಾದಂಥ ರುಚಿಯಾದಂಥ ಅವರೆಕಾಳು ಸಾರು ಮುದ್ದೆ ಹಾಗೂ ಪಾಯಸ ಮತ್ತು ಬೂಂದಿಯ ಊಟ ಇರ್ತದೆ. ಆದ್ದರಿಂದ ಕನಕಪುರ ತಾಲೂಕು, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ದೈವ ಭಕ್ತರು ದಯಮಾಡಿ ಒಂದು 21 ಮತ್ತು ಮೇನ್ ಮುಖ್ಯವಾಗಿ 22ನೇ ತಾರೀಕು ಈ ಕ್ಷೇತ್ರಕ್ಕೆ ಬಂದು ಎಲ್ಲ ದೇವರುಗಳ ದರ್ಶನವನ್ನು ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊಳ್ತೀನಿ.